Cricket ಭಾರತದಲ್ಲಿರುವಂತಹ ಮೋಸ್ಟ್ ಪಾಪ್ಯುಲರ್ ಗೇಮ್. ಭಾರತದಲ್ಲಿ ಸುಮಾರು ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಜನರು ಕ್ರಿಕೆಟ್ನ ನೋಡ್ತಾರೆ. ಇದರಿಂದಾಗಿಯೇ ಬಿ ಸಿ ಸಿ ಐಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಫೈನಾನ್ಷಿಯಲ್ ಇಯರ್ನಲ್ಲಿ ಸುಮಾರು ಹದಿನಾರು ಸಾವಿರದ ಎಂಟುನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಹಣ ಹರಿದು ಬಂದಿದೆ. ಇವತ್ತು ಬಿ ಸಿ ಸಿ ಐ ಜಗತ್ತಿನಲ್ಲಿಯೇ ರಿಚೆಸ್ಟ್ ಕ್ರಿಕೆಟ್ ಬೋರ್ಡ್ ಆಗಿ ಹೊರಹೊಮ್ಮಿದೆ. ಆದರೆ ಇದೇ ಬಿ ಸಿ ಸಿ ಐ ಒಂದು ಸಮಯದಲ್ಲಿ ಕ್ರಿಕೆಟ್ ಆಟಗಾರರಿಗೆ ಹಣ ಕೂಡ ಕೊಡಲು ಆಗದ ಪರಿಸ್ಥಿತಿಯಲ್ಲಿತ್ತು. Bharat first time World Cup ಗೆದ್ದಾಗ ಸೆಲೆಬ್ರೇಷನ್ ಮಾಡೋದಕ್ಕೆ ರಾತ್ರಿ ಒಂದು ಹೊತ್ತಿನ ಊಟ ಕೂಡ ಕೊಡಲು ಆಗದ ಪರಿಸ್ಥಿತಿಯಲ್ಲಿದ್ದ ಬಿ ಸಿ ಸಿ ಐ ಇವತ್ತು ಜಗತ್ತಿನ ರಿಚೆಸ್ಟ್ ಕ್ರಿಕೆಟ್ ಬೋರ್ಡ್ ಆಗಿದ್ದೆ ಹೇಗೆ? ಬನ್ನಿ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. Cricket ಸಾವಿರದ ಏಳ್ನೂರ ಇಪ್ಪತ್ತರಲ್ಲಿ ಬ್ರಿಟಿಷರಿಂದ ಭಾರತಕ್ಕೆ ಬಂತು. ವ್ಯಾಪಾರಕ್ಕಾಗಿ ಬಂದ ಬ್ರಿಟಿಷರು ಬಿಡುವಿನ ಸಮಯದಲ್ಲಿ ಕ್ರಿಕೆಟ್ ಆಡಲು ಪ್ರಾರಂಭ ಮಾಡ್ತಾರೆ. ಇದನ್ನು ನೋಡಿದ ಭಾರತೀಯರು ಕೂಡ ಕ್ರಿಕೆಟ್ ಆಡಲು ಪ್ರಾರಂಭ ಮಾಡ್ತಾರೆ. ಇದನ್ನು ಹತ್ತಿರದಿಂದ ಗಮನಿಸಿದ ಬ್ರಿಟಿಷರು ಭಾರತದಲ್ಲಿ ಕ್ರಿಕೆಟನ್ನು ಪ್ರಮೋಟ್ ಮಾಡುವ ಉದ್ದೇಶದಿಂದ ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಕೋಲ್ಕತ್ತಾ ಕ್ರಿಕೆಟ್ ಕ್ಲಬ್ನ ಪ್ರಾರಂಭ ಮಾಡ್ತಾರೆ. ಆದರೆ ಭಾರತದಲ್ಲಿ ಹಿಂದೂಗಳು, ಮುಸ್ಲಿಮ್ಸ್ಗಳು ಮತ್ತು ಪಾರ್ಸಿಗಳು ತಮ್ಮ ತಮ್ಮದೇ ಆದ ಕ್ರಿಕೆಟ್ ಕ್ಲಬ್ನ ಪ್ರಾರಂಭ ಮಾಡ್ತಾರೆ. ಮೊದಲು ಕ್ರಿಕೆಟ್ ಕ್ಲಬ್ನ ಪಾರ್ಸಿ ಕಮ್ಯುನಿಟಿಯವರು ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಪ್ರಾರಂಭ ಮಾಡ್ತಾರೆ. ಈಗ ಕ್ರಿಕೆಟ್ ಕ್ಲಬ್ಗಳು ಜಾಸ್ತಿ ಆಗಿದ್ದರಿಂದ ಯಾರು ಇಂಟರ್ನ್ಯಾಷನಲ್ ಮ್ಯಾಚ್ ಆಡಬೇಕೆಂಬ ಗೊಂದಲ ಸ್ಟಾರ್ಟ್ ಆಗುತ್ತೆ. ಆವಾಗಲೇ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಎಲ್ಲ ಕಮ್ಯುನಿಟಿ ಕ್ರಿಕೆಟ್ ಕ್ಲಬ್ಗಳು ಸೇರಿ ಒಂದು ಕ್ರಿಕೆಟ್ ಬೋರ್ಡನ್ನು ಹುಟ್ಟುಹಾಕ್ತಾರೆ. ಅದೇ B C C I, Board of Control for Cricket in India. ಇದರ ನಂತರದಲ್ಲೇ ಇಂಟರ್ನ್ಯಾಷನಲ್ ಮ್ಯಾಚ್ ಆಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಬಿ ಸಿ ಸಿ ಐಗೆ ಸಾವಿರದ ಒಂಬೈನೂರ ಎಂಬತ್ತರವರೆಗೂ ಕೂಡ ತುಂಬಾ ಕಡಿಮೆ ಹಣ ಸಿಗ್ತಾ ಇರುತ್ತೆ. ಆ ದುಡ್ಡಲ್ಲಿ ಪ್ಲೇಯರ್ಸ್ಗೆ ಸಂಬಳ, ಸ್ಪೋರ್ಟ್ಸ್ ಎಕ್ವಿಪ್ಮೆಂಟನ್ನು ಖರೀದಿ ಮಾಡಲು ಆಗದ ಪರಿಸ್ಥಿತಿಯಲ್ಲಿ ಬಿ ಸಿ ಸಿ ಐ ಇರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ವರ್ಲ್ಡ್ ಕಪ್ ಸ್ಟಾರ್ಟ್ ಆಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೈದು, ಎಪ್ಪತ್ತೊಂಬತ್ತು ಮತ್ತು ಎಂಬತ್ತ್ಮೂರರ ವರ್ಲ್ಡ್ ಕಪ್ನ ಇಂಗ್ಲೆಂಡೇ ಹೋಸ್ಟ್ ಮಾಡುತ್ತೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ನಡೆದ ವರ್ಲ್ಡ್ ಕಪ್ನಲ್ಲಿ B C C I chairman N K P Salve ಎರಡು ಎಕ್ಸ್ಟ್ರಾ ಟಿಕೆಟ್ ಬೇಕು ಅಂತ ಇಂಗ್ಲೆಂಡ್ ಕ್ರಿಕೆಟ್ ಬೋರ್ಡ್ ಹತ್ರ ಕೇಳ್ಕೊಳ್ತಾರೆ. ಆದರೆ ಇದಕ್ಕೆ ಒಪ್ಪದೆ ಇಂಗ್ಲೆಂಡ್ ಕ್ರಿಕೆಟ್ ಬೋರ್ಡ್ ಇದನ್ನು ರಿಜೆಕ್ಟ್ ಮಾಡುತ್ತೆ. ಇದರಿಂದ ಕೋಪಕ್ಕೊಳಗಾದ ಎನ್ ಕೆ ಪಿ ಸಾಲ್ವೆ ಮುಂದಿನ ವರ್ಲ್ಡ್ ಕಪ್ನ ಭಾರತದಲ್ಲೇ ನಡೆಸಬೇಕಂತ ತೀರ್ಮಾನ ತಗೊಳ್ತಾರೆ. ಅದಕ್ಕಾಗಿ I C C ಮೀಟಿಂಗ್ನಲ್ಲಿ ಎಲ್ಲ ದೇಶಗಳ ಒಪ್ಪಿಗೆ ಮೇರೆಗೆ ಸಾವಿರದ ಒಂಬೈನೂರ ಎಂಬತ್ತೇಳರ ವರ್ಲ್ಡ್ ಕಪ್ನ ಭಾರತದಲ್ಲೇ ನಡೆಸ್ತಾರೆ. ಮೊದಲೇ ಕಷ್ಟದಲ್ಲಿದ್ದ ಬಿ ಸಿ ಸಿ ಐಗೆ ಈಗ ಇನ್ನೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ವರ್ಲ್ಡ್ ಕಪ್ ನಡೆಸ್ಬೇಕಂದ್ರೆ ತುಂಬ ದೊಡ್ಡ ಮೊತ್ತದ ಹಣ ಬೇಕಾಗುತ್ತೆ. ಅದಕ್ಕಾಗಿ B C C I government ಹತ್ರ ಹಣ ಕೇಳುತ್ತೆ. ಆದರೆ ಗೌರ್ಮೆಂಟ್ ನೀಡೋರ ಹಣ ಸಾಕಾಗದೇ ಇರೋ ಕಾರಣ ಆಗಿನ ಭಾರತದ ಶ್ರೀಮಂತನಾಗಿದ್ದ ಧೀರುಭಾಯ್ ಅಂಬಾನಿ ಹತ್ರ ಹೋಗ್ತಾರೆ. ಧೀರುಭಾಯ್ ಅಂಬಾನಿ ಸುಮಾರು ಆರು ಕೋಟಿ ರೂಪಾಯಿ ಹಣ ನೀಡಿ ಸ್ಪಾನ್ಸರ್ ಆಗ್ತಾರೆ. ಅದರಿಂದಾಗಿ ಸಾವಿರದ ಒಂಬೈನೂರ ಎಂಬತ್ತೇಳರ ವರ್ಲ್ಡ್ ಕಪ್ನ ರಿಲಯನ್ಸ್ ಕಪ್ ಏಯ್ಟಿ ಸೆವೆನ್ ಅಂತ ಹೆಸರಿಡ್ತಾರೆ. ಇದರ ನಂತರದಲ್ಲಿಯೇ ಬಿ ಸಿ ಸಿ ಐಗೆ ಸ್ವಲ್ಪ ಸ್ವಲ್ಪ ಹಣ ಬರಲು ಸ್ಟಾರ್ಟ್ ಆಗುತ್ತೆ. ಅದು ಕೂಡ ಎರಡು ರೀತಿಯಲ್ಲಿ, ಒಂದು ಸ್ಪಾನ್ಸರ್ಶಿಪ್ ರೇಟ್ಸ್, ಮತ್ತೊಂದು ಬ್ರಾಡ್ಕಾಸ್ಟಿಂಗ್ ರೇಟ್ಸ್.
ಸ್ಪಾನ್ಸರ್ಶಿಪ್ ರೈಟ್ಸ್ ಅಂದರೆ ಜನ ಎಲ್ಲೆಲ್ಲಿ ಹೆಚ್ಚು ಸೇರ್ತಾರೋ ಅಲ್ಲೆಲ್ಲ ತಮ್ಮ ಪ್ರಾಡಕ್ಟ್ನ ತೋರಿಸೋದು. ಭಾರತದಲ್ಲಿ ಈ ರೀತಿ ಜನ ಸೇರೋದು ಕ್ರಿಕೆಟ್ನಲ್ಲಿ ಮಾತ್ರ. ಅದಕ್ಕಾಗಿ ಎಲ್ಲ ಕಂಪನಿಗಳು ಕೂಡ I P ಎಲ್ನಲ್ಲಿ ಟೈಟಲ್ ಸ್ಪಾನ್ಸರ್ಶಿಪ್ಗೆ ಮುಗಿಬೀಳೋದು. ಇದೇ ಉದ್ದೇಶದಿಂದಲೇ ರಿಲಯನ್ಸ್ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ವರ್ಲ್ಡ್ ಕಪ್ನಲ್ಲಿ ಸುಮಾರು ಆರು ಕೋಟಿ ರೂಪಾಯಿ ಹಣ ನೀಡಿ ಸ್ಪಾನ್ಸರ್ ಆಯಿತು. ಇದರಿಂದಾಗಿ ರಿಲಯನ್ಸ್ ಪ್ರಪಂಚದಾದ್ಯಂತ ಗುರುತಿಸಿಕೊಂಡಿತು. Next broadcasting rights. ಇವತ್ತು ಕ್ರಿಕೆಟ್ನ ಜಿಯೋ ಸಿನಿಮಾ, ಸ್ಟಾರ್ ಸ್ಪೋರ್ಟ್ಸ್ ಮತ್ತು ಹಾಟ್ಸ್ಟಾರ್ ಕಂಪನಿಗಳು ಸಾವಿರಾರು ಕೋಟಿ ರೂಪಾಯಿ ಬಿ ಸಿ ಸಿ ಐಗೆ ನೀಡಿ ರೈಟ್ಸ್ನ ತಗೊಳ್ತಾರೆ. ಆದರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಚಿತ್ರಣ ಪೂರ್ತಿ ಬದಲಾಗಿತ್ತು. ಯಾವ ರೀತಿ ಅಂದರೆ ಕ್ರಿಕೆಟ್ನ ಕೇವಲ ಟಿ ವಿಲಿ ಮಾತ್ರ ನೋಡಬಹುದಿತ್ತು. ಅದಕ್ಕೂ ಕೂಡ ಬಿ ಸಿ ಸಿ ಐ ಹಣ ನೀಡಬೇಕಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜಗನ್ಮೋಹನ್ ದಾಲ್ಮಿಯಾ ಬಿ ಸಿ ಸಿ ಐಗೆ ಆಗುತ್ತಿದ್ದ ನಷ್ಟವನ್ನು ನೋಡಿ ಭಾರತದಲ್ಲಿ Cricket ಟೆಲಿಕಾಸ್ಟ್ ರೈಟ್ಸು ಕಂಪ್ಲೀಟಾಗಿ ಬಿ ಸಿ ಸಿ ಹತ್ರ ಇರಬೇಕು ಅಂತ ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಅದರಿಂದಾಗಿಯೇ ಭಾರತದಲ್ಲಿ cricket telecasting rights B C C I ಹತ್ರ ಆಗುತ್ತೆ. ಇದರಿಂದ ನಂತರದಲ್ಲಿ ಬಿ ಸಿ ಸಿ ಐಗೆ ಯಾರು ಹೆಚ್ಚು ಹಣ ಕೊಡ್ತಾರೋ ಅವರಿಗೆ ಟೆಲಿವಿಷನ್ ರೈಟ್ಸ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದರಿಂದಾಗಿಯೇ ಎರಡು ಸಾವಿರದ ಏಳರ ಹೊತ್ತಿಗೆ ಬಿ ಸಿ ಸಿ ಐನ ಆದಾಯ ಆರುನೂರ ಐವತ್ತೆರಡು ಕೋಟಿಗೆ ತಲುಪುತ್ತೆ. ಇದು ಕೇವಲ ಆರಂಭ. ಯಾಕಂದರೆ ನಿಜವಾದ ಮನಿ ಗೇಮ್ ಎರಡು ಸಾವಿರದ ಏಳರ ನಂತರ ಸ್ಟಾರ್ಟ್ ಆಗುತ್ತೆ. ಅದೇ I P L, Indian Premier League. ಭಾರತದಲ್ಲಿ I P L start ಆಗ್ತಿದ್ದಂಗೆ B C C ಐನ ಆದಾಯ ದುಪ್ಪಟ್ಟು ಆಗಲು ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ರೀಸನ್ ಏನಂದರೆ I P ಎಲ್ನಲ್ಲಿ ಕ್ರಿಕೆಟ್ ಬ್ಯಾಟ್ನಿಂದ ಹಿಡಿದು ಥರ್ಡ್ ಅಂಪೈರ್ ಡಿಸಿಷನ್ ಬೋರ್ಡ್ವರೆಗೂ ಕೂಡ ಸ್ಪಾನ್ಸರ್ಶಿಪ್ಗಳು ಆ್ಯಡ್ ಆಗ್ತಾ ಹೋಗ್ತವೆ. ಭಾರತದಲ್ಲಿ I P L stadium ticket ದೊಡ್ಡ ಮೊತ್ತದಲ್ಲಿ ಸೇಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬ್ರಾಡ್ಕಾಸ್ಟಿಂಗ್ ರೇಟ್ಸ್ಗೆ ಕಂಪನಿಗಳು ಕೋಟ್ಯಾಂತರ ರೂಪಾಯಿ ಹಣ ನೀಡಿ ರೈಟ್ಸ್ ತಗೊಳ್ಳೋದಕ್ಕೆ ಮುಂದೆ ಬರ್ತಾರೆ. ಅಷ್ಟೇ ಅಲ್ಲದೆ ಟೈಟಲ್ ಸ್ಪಾನ್ಸರ್ಶಿಪ್ಪು, ಕಿಟ್ ಸ್ಪಾನ್ಸರ್ಶಿಪ್ಪು ಮತ್ತು ಬ್ರ್ಯಾಂಡ್ ಪ್ರಮೋಷನ್ನಿಂದ ಕೋಟ್ಯಾಂತರ ರೂಪಾಯಿ ಹಣ ಬಿ ಸಿ ಸಿ ಐನ ಪಾಲಾಗುತ್ತೆ. I P L ನಡೆಯುವ ಸ್ಟೇಡಿಯಂನಲ್ಲಿ ಪ್ರತಿ ಜಾಗವನ್ನು ಕೂಡ B C C I business ಜಾಗವಾಗಿ ಕನ್ವರ್ಟ್ ಮಾಡ್ತಾ ಹೋಗುತ್ತೆ. I C ಸಿಯಲ್ಲಿರುವ ಎಲ್ಲ ಕ್ರಿಕೆಟ್ ಬೋರ್ಡ್ಗಿಂತ ಬಿ ಸಿ ಸಿ I ಹೆಚ್ಚು ಹಣ ಮಾಡೋದಕ್ಕೆ ರೀಸನ್ ಏನಂದರೆ ನಮ್ಮ ದೇಶದಲ್ಲಿರುವ ಜನಸಂಖ್ಯೆ. ಜಗತ್ತಿನಲ್ಲಿ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಭಾರತದಲ್ಲಿಯೇ ಇದ್ದಾರೆ. ಜಗತ್ತಿನಲ್ಲಿ ಕ್ರಿಕೆಟ್ನಿಂದ ಆಗುವ ರೆವೆನ್ಯೂದಲ್ಲಿ ಏಯ್ಟಿ ಪರ್ಸೆಂಟ್ ರೆವೆನ್ಯೂ ಭಾರತದಿಂದಲೇ ಆಗುತ್ತೆ. ಇದರಿಂದನೇ ಅರ್ಥ ಮಾಡ್ಕೊಳ್ಳಿ ಭಾರತದ ಕ್ರಿಕೆಟ್ ಎಷ್ಟರ ಮಟ್ಟಿಗೆ ಬೇರೂರಿದೆ ಎಂದು. I C C ಯಾವ ದೇಶದಲ್ಲಿ I C C ಟೂರ್ನಮೆಂಟನ್ನು ಹೇಳುತ್ತೋ ಅಲ್ಲಿ ಇಂಡಿಯಾ ಇರೋವರೆಗೂ ಮಾತ್ರ I C ಸಿಗೆ ದೊಡ್ಡ ಮೊತ್ತದಲ್ಲಿ ಹಣ ಸಿಗ್ತಾ ಇರುತ್ತೆ. ಯಾವಾಗ ಇಂಡಿಯಾ ಆ ಟೂರ್ನಮೆಂಟಿಂದ ಹೊರಬೀಳುತ್ತೋ I C ಸಿಯ ಆದಾಯ ನೆಲಕಚ್ಚುತ್ತೆ. ಇದಕ್ಕೆ ಕಾರಣ ಏನಂದರೆ ಭಾರತದಲ್ಲಿರುವಂಥ ವ್ಯೂವರ್ಸ್. ಭಾರತದ ಟೀಮು ಒಂದು ಬಾರಿ ಹೊರಬಂತು ಅಂದರೆ ಭಾರತದ ವ್ಯೂವರ್ಸ್ ಆ ಟೂರ್ನಮೆಂಟನ್ನು ನೋಡೋದು ಕಡಿಮೆ ಆಗ್ತಾ ಬರುತ್ತೆ. ಇದರಿಂದಾಗಿ I C ಸಿಯ ಬಿಸ್ನೆಸ್ ಮಾಡೋರಿಗೆ ಹೊಡೆತ ಆಗುತ್ತೆ. ಸ್ಟೇಡಿಯಂ ಟಿಕೆಟ್ಸ್ನ ಸೆಲ್ ಆಗೋಲ್ಲ, ಜಿಯೋ ಸಿನಿಮಾ, ಹಾಟ್ಸ್ಟಾರ್ನಂಥ ಆ್ಯಪ್ಗಳನ್ನು ಯಾರೂ ಯೂಸ್ ಮಾಡಲ್ಲ, ಟಿ ವಿ ವ್ಯೂವರ್ಶಿಪ್ ಕೂಡ ತುಂಬ ಕಡಿಮೆ ಆಗುತ್ತೆ. ಇದರಿಂದಾಗಿ ದೊಡ್ಡ ಮೊತ್ತದ ನಷ್ಟಕ್ಕೆ I C C ಬರುತ್ತೆ.
ಅದೇ ಕಾರಣಕ್ಕೆ I C C ಭಾರತದಲ್ಲಿ I P L ನಡೆಯುವ ಸಂದರ್ಭದಲ್ಲಿ ಯಾವುದೇ ಇಂಟರ್ನ್ಯಾಷನಲ್ ಮ್ಯಾಚನ್ನು ನಡೆಸೋದಿಲ್ಲ. ಭಾರತದ ಪ್ಲೇಯರ್ಸ್ನ ಬೇರೆ ದೇಶದ Cricket ಬೋರ್ಡಲ್ಲಿ ಬಿ ಸಿ ಸಿ I ಆಡಿಸೋದಿಲ್ಲ. ಇದಕ್ಕೆ ಕಾರಣ ಏನಂದರೆ, ಒಂದು ಬಾರಿ ಬೇರೆ ದೇಶದ ಟೀಮ್ಗೆ ಸಪೋರ್ಟ್ ಮಾಡೋಕೆ ಹೋದರೆ ಇದರಿಂದಾಗಿ ಆ ದೇಶದ Cricket ಬೋರ್ಡ್ಗೆ ದೊಡ್ಡ ಮೊತ್ತದ ಹಣ ಹೋಗುವ ಸಾಧ್ಯತೆ ಇರುತ್ತೆ. ಅದೇ ಕಾರಣಕ್ಕೆ ಭಾರತದ ಕ್ರಿಕೆಟರ್ಸ್ನ ಬೇರೆ ದೇಶದಲ್ಲಿ ಆಡಿಸೋದಿಲ್ಲ. ಆದರೆ ಬೇರೆ ದೇಶದ ಆಟಗಾರನ ಭಾರತದ I P ಎಲ್ಗೆ ಕರೆದುಕೊಂಡು ಬಂದು ಆಡಿಸ್ತಾರೆ. ಇದರಿಂದ I P ಎಲ್ನ ಎಲ್ಲರೂ ನೋಡಲಿ ಅನ್ನೋ ಉದ್ದೇಶದಿಂದ. ಭಾರತದಲ್ಲಿ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇರೋ ಕಂಪ್ನಿ ಅಂದರೆ ಅದು ಬಿ ಸಿ ಸಿ I ಮಾತ್ರ. ಅದಕ್ಕಾಗಿ ಇನ್ಕಮ್ ಟ್ಯಾಕ್ಸ್ ಮತ್ತು ಬಿ ಸಿ ಸಿ I ನಡುವೆ ಇವತ್ತಿಗೂ ಕೋರ್ಟಲ್ಲಿ ಕೇಸ್ ನಡೀತಾ ಇರೋದು. ಇದಾಗಿತ್ತು ಸ್ನೇಹಿತರೆ ನನ್ನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.